ಉಚಿತವಾಗಿ ಹೃದಯ ಸಂಬಂಧಿ ತಪಾಸಣೆ ಮತ್ತು ಅರಿವು ಕಾರ್ಯಕ್ರಮವು ಜುಲೈ ಹದಿಮೂರರಂದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಸಾಲ್ಗಾಮೆ ರಸ್ತೆ ಬಳಿ ಇರುವ ರೆಡ್ ಕ್ರಾಸ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಹಾಸನದ ಜನಪ್ರಿಯ ಆಸ್ಪತ್ರೆ ಚೇರ್ಮನ್ ಡಾಕ್ಟರ್ ಅಬ್ದುಲ್ ಬಶೀರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಇತ್ತೀಚೆಗೆ ಹಾಸನ ಜಿಲ್ಲೆಯಲ್ಲಿ ಯುವಜನತೆಯು ಹೃದಯಾಘಾತದಿಂದ ಮರಣ ಹೊಂದುತ್ತಿರುವ ಹಿನ್ನೆಲೆಯಲ್ಲಿ ಮಣಿಪಾಲ್ ಆಸ್ಪತ್ರೆ ಬೆಂಗಳೂರು, ಜನಪ್ರಿಯ ಆಸ್ಪತ್ರೆ ಹಾಸನ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಸನ, ಐಎಂಎ ಹಾಸನ, ರೋಟರಿ ಸನ್ರೈಸ್ ಮತ್ತು ರೋಟರಿ ರಾಯಲ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತವಾಗಿ ಹೃದಯ ಸಂಬಂಧಿ ತಪಾಸಣೆ ಮತ್ತು ಅರಿವು ಕಾರ್ಯಕ್ರಮವನ್ನು ದಿನಾಂಕ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಹದಿಮೂರು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ರೆಡ್ ಕ್ರಾಸ್ ಭವನ, ಸಾಲ್ಗಾಮಿ ರಸ್ತೆ, ಆಕಾಶವಾಣಿ ಹಿಂಭಾಗ, ಹಾಸನ ಇಲ್ಲಿ ಏರ್ಪಡಿಸಲಾಗಿದೆ ಅಂತ ಹೇಳಿದರು.
ಹಾರ್ಟ್ ಅಟ್ಯಾಕ್, ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಏನು ಒಂದು ನ್ಯೂಸ್ ಆಗಿಬಿಟ್ಟಿದೆ, ಇಡೀ ದೇಶಕ್ಕೆ ಒಂದು ನ್ಯೂಸ್ ಆಗಿಬಿಟ್ಟಿದೆ. ಇದರ ಬಗ್ಗೆ ಏನು ಒಂದು ಮಾಹಿತಿ ಕೊಡೋಣ. ಎರಡನೇದು, ಇದನ್ನು ಯಾವ ರೀತಿ ತಡೆಗಟ್ಟೋದು, ಜೊತೆಯಲ್ಲಿ ಅದಕ್ಕೋಸ್ಕರ ಒಂದು ಮಣಿಪಾಲ್ ಆಸ್ಪತ್ರೆ ಬೆಂಗಳೂರು ಇದರ ವತಿಯಿಂದ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಅಂದರೆ ಮಣಿಪಾಲ್ ಆಸ್ಪತ್ರೆಯಿಂದ ಹೃದಯ ತಜ್ಞರು ಬಂದ್ಬಿಟ್ಟು ನಾಡಿದ್ದು ಭಾನುವಾರ ಅಂದರೆ ತರ್ಟೀನ್ ಹದಿಮೂರನೇ ತಾರೀಕು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ನಮ್ಮ ಹಾಸನ ರೆಡ್ ಕ್ರಾಸ್ ಭವನ, ಏನು ನಮ್ಮ ಇಲ್ಲಿ ಸಾಲ್ಗಾಮೆ ರೋಡಲ್ಲಿರುವಂತಹ ಹಾಸನ ರೆಡ್ ಕ್ರಾಸ್ ಭವನದಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಉಚಿತ ಆರೋಗ್ಯ ತಪಾಸಣೆ. ಅದರಲ್ಲಿ ಇ ಸಿ ಜಿ ಇರ್ಬೋದು, ರಕ್ತ ಪರೀಕ್ಷೆ ಇರ್ಬೋದು, ಅಂದರೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಏನೇ ಟೆಸ್ಟ್ಗಳು ಮಾಡಿಬಿಟ್ಟು ಏನಾದ್ರು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡುವಂಥ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನ ನಾವು ಈ ಸಂದರ್ಭದಲ್ಲಿ ಮಾಡಿದ್ವಿ. ಅದು ಕೂಡ ಒಂದು ಹೃದಯ ತಜ್ಞರು ನಮ್ಮ ಮಣಿಪಾಲ್ ಆಸ್ಪತ್ರೆ ಬೆಂಗಳೂರಿಂದ ಬಂದ್ಬಿಟ್ಟು ಹಾಸನದಲ್ಲಿ ಇದನ್ನ ಮಾ ಇದನ್ನ ವಹಿಸ್ಕೊಡಲಿದ್ದಾರೆ. ಅದಕ್ಕೆ ನಾವು ಜನಪ್ರಿಯ ಆಸ್ಪತ್ರೆ ಮತ್ತು ನಮ್ಮೆಲ್ಲ ನಮ್ಮ ಏನು I M A ಮತ್ತು ರೋಟರಿ ಅವರು ಮತ್ತು ನಮ್ಮ ಭಾರತೀಯ ವೈದ್ಯಕೀಯ ಸಂಘದವರು ಎಲ್ಲರೂ ಕೂಡ ನಾವು ಜೊತೆಯಲ್ಲಿ ಸಾಥ್ ಕೊಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಏನು ಸಾವನ್ನಪ್ಪಿದ್ದಾರೆ ಅಂತೇಳಿ ಒಂದು ದೊಡ್ಡ ನ್ಯೂಸ್ ಆಗ್ಬಿಟ್ಟಿದೆ ಹಾಸನದಲ್ಲಿ. ನಾನು ನನ್ನ ವೈಯಕ್ತಿಕವಾಗಿ ಹೇಳುದಿದ್ರೆ ಮತ್ತೆ ನನಗೆ ಮಾಹಿತಿ ತಗೊಂಡಂಗೆ ಹೇಳುದಿದ್ರೆ ಖಂಡಿತ ಅಷ್ಟು ಪ್ರಮಾಣದಲ್ಲಿ ಏನು ಇದು ನ್ಯೂಸ್ ಆಗಿದೆ ಅಷ್ಟೊಂದು ಖಂಡಿತ ಆಗ್ಲಿಲ್ಲ ಅಂತೇಳಿ. ಯಾಕೆಂದ್ರೆ ಏನು ನಾನು ಇವತ್ತು ಕೂಡ ಬೆಳಿಗ್ಗೆ ನಮ್ಮ ಡಿ ಎಚ್ ಒ ಅವರ ಹತ್ರ ನಾನು ಮಾತಾಡಿದೆ, ಯಾವ ರೀತಿ ಎಷ್ಟು ಪೋಸ್ಟ್ ಮಾರ್ಟಮ್ ಆಗಿದೆ, ಅದರಲ್ಲಿ ಎಷ್ಟು ಹೃದಯಾಘಾತ ಆಗಿದೆ ಅಂತೇಳಿ ಅವ್ರಿಗೆ ಕೇಳಿದಾಗ ಮೌಖಿಕವಾಗಿ ಅವ್ರು ಹೇಳಿದ್ದು ಇಲ್ಲಿವರೆಗೆ ಏಳು ನಾವು ಪೋಸ್ಟ್ ಮಾರ್ಟಮ್ ಮಾಡಿದ್ದೀವಿ, ಅದರಲ್ಲಿ ಮೂರು ಹೃದಯಾಘಾತಕ್ಕೆ ಸತ್ತು ಆಗಿದೆ ಅಂತ ಹೇಳ್ತಾ ಇದ್ರು. ಜನರ ಒಂದು ನಾನು ಯಾರ ಏನು ಹೇಳ್ತಾ ಇಲ್ಲ ಅಂದ್ರೆ ಜನರಿಗೆ ಒಂದು ತಪ್ಪು ಮಾಹಿತಿ ಕೂಡ ಹೋಗ್ತಾ ಇದೆ. ಮೀನ್ ಟೈಮ್ ಇದು ಒಂದು ಅವರಿಗೆ ಒಂದೆಲ್ಲ ಟೆಸ್ಟ್ ಮಾಡ್ಕೊಳ್ಳೋಕೆ ಭಯಪಟ್ಟು ಅಟ್ಲೀಸ್ಟ್ ಬಂದು ಒಂದು ಟೆಸ್ಟ್ ಮಾಡೋಕ್ಕೆ ಒಂದು ಅವಕಾಶ ಕೂಡ ಆಯ್ತು, ಖಂಡಿತ ತಪ್ಪಿಲ್ಲ. ಆದ್ರೆ ಅವರು ಹೇಳ್ದಂಗೆ ಮೂರು ವರ್ಷದಿಂದ ಏನು ದಾಖಲೆ ಇದೆ ಅಷ್ಟೇ, ಮೂರು ವರ್ಷದಿಂದ ಏನು ಆಗ್ತಾ ಇದೆ ಅಷ್ಟೇ ಕೂಡ ಇವಾಗ ಆಗ್ತಾ ಇದೆ, ಯಾವುದೇ ರೀತಿ ಜಾಸ್ತಿ ಆಗ್ಲಿಲ್ಲ ಅಂತೇಳಿ ನಮ್ಮ ಡಿ ಎಚ್ ಅವರು ಇವತ್ತು ಬೆಳಿಗ್ಗೆ ನಾವು ವಾಕಥಾನ್ ಹೋಗುವಾಗ ನಾನು ಕೇಳಿದಾಗ ಅವ್ರು ಹೇಳಿದ್ರು, ಏನಾಗ್ತಾ ಇದೆ ಅಂದ್ರೆ ಜನ ಇವಾಗ ಎಷ್ಟೊಂದು.